ಅನುದಾನ ಬರುತ್ತೆ ಅಂದ್ರೆ, ವಾತ ಅಮೇರಿಕದಲ್ಲಿ ಕಾರ್ನಲ್ಲಿ ಬಿಟ್ಟಂತ ಹೊಗೆ ಅದು ಕೂಡ್ಲಿಗೆರೆಯಲ್ಲಿ ಇರೋ ಗಿಡ ಹೀರ್ಕೊಳ್ಳುತ್ತೆ. ಅದಕ್ಕೆ ಬೌಂಡ್ರಿ ಇಲ್ಲ, ವೀಸಾ ಬೇಕಾಗಿಲ್ಲ ಅಲ್ಲಿ ಕಾರ್ಬನ್ ಡೈಆಕ್ಸೈಡ್ ಇಲ್ಲಿ ಭಾರತಕ್ಕೆ ಬರೋಕ್ಕೆ
ಹ್ಮ್ ಹ್ಮ್
ವೀಸಾ ಬೇಕಾಗಿಲ್ಲ ಅದಕ್ಕೆ ಬರೋಕ್ಕೆ, ಆಯ್ತಾ?
ಹೌದು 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 ಹ್ಮ್
ಆ ದೇಶದವರು ನಿಯಮ ಮಾಡಿದ್ದಾರೆ, ಎಲ್ಲ ವಿದೇ ವಿದೇಶಗಳನ್ನು ನಿಯಮ ಮಾಡಿದ್ದಾರೆ. ನೀವು ನಿಮ್ಮ ಓಡಾಟದಿಂದ ಇಷ್ಟು ಇಷ್ಟು ಕಿಲೋ ಇಷ್ಟು ಪೆಟ್ರೋಲ್ ಹಾಕ್ಸಿದಿರಿ ಅಂದ್ರೆ ಅದು ಇಷ್ಟು ಕಾರ್ಬನ್ ಡೈಆಕ್ಸೈಡ್ ಬಿಟ್ರಿ ಹೊರಗೆ, ಇಷ್ಟು ಬಿಟ್ರಿ ಅಂದ್ರೆ ಅದು ಇಷ್ಟು ಪ್ರದೂಷಣ ಕಾರಣ ಆಗುತ್ತೆ, ಗ್ಲೋಬಲ್ ವಾರ್ಮಿಂಗ್ ಇಷ್ಟು ಕಾರಣ ಆಗುತ್ತೆ.
ಬಿಟ್ಟೆ ಬರುತ್ತೆ.
ಇದು ಕಡಿಮೆ ಮಾಡಬೇಕು ಅಂದ್ರೆ ಯಾವ್ದೋ ಒಬ್ಬ ರೈತ ಹೊಲದಲ್ಲಿ ಗಿಡ ಬೆಳೆದಿರ್ಬೇಕು, ಗಿಡ ಬೆಳೆದಿರ್ಬೇಕು ಅಂದ್ರೆ ಅವನಲ್ಲಿ ಕಾರ್ಬನ್ ಇರಬೇಕು. ಹೊಲದಲ್ಲಿ ಗಿಡ ಬೆಳೆದಿದ್ರೆ ನಿಮ್ ಕಾರ್ಬನ್ ಡೈಆಕ್ಸೈಡ್ ಹೀರ್ಕೊಳ್ಳುತ್ತೆ, ಹೀರ್ಕೊಂಡಿದ್ದು ಇರುತ್ತೆ. ಇದ್ದದ್ದು ಉಪಗ್ರಹ ಪತ್ತೆ ಉಪಗ್ರಹ ಪತ್ತೆ ಹಚ್ಚಿರೋ ಕಾರಣಕ್ಕೆ ಈ ಸಂಸ್ಥೆಗೆ ನೀವು ಇಷ್ಟು ಅನುದಾನ ಕೊಟ್ಟರೆ ನಿಮಗೆ ಟ್ಯಾಕ್ಸ್ ಮಾಡ್ತೀವಿ. ಇದು ಕಾರ್ಬನ್ ಟ್ರೇಡಿಂಗ್. ಕ್ಲಿಯರ್ ಆಯ್ತಾ? ಇದು ಫಸ್ಟ್ ಟೈಮ್ ವಿಶ್ವದಲ್ಲಿ ನಾವು ಮಾಡಿಸ್ತಾರೆ, ವಿಶ್ವದಲ್ಲಿ ಫಸ್ಟ್ ಟೈಮ್ ರೈತರಿಗೆ ಬರ್ತಾರೆ,
ಸೂಪರ್.
ಆಯ್ತಾ? ಇದು ವರ್ಷಕ್ಕೆ ಒಂದ್ಸಲಿ ಅಪ್ಲೋಡ್ ಮಾಡೋದಾಯ್ತು. ಇನ್ನು ಮೂವತ್ತು ವರ್ಷ ನಮ್ಮ ರೈತರಿಗೆ ಬರುತ್ತೆ. ನಮ್ಮ ಅಗ್ರಿಮೆಂಟ್ ಇರೋದು ಮೂವತ್ತು ವರ್ಷಕ್ಕೆ, ನಾವು ಅಷ್ಟೊತ್ತಿಗೆ ಹೋಗ್ಬೋದು ಅಂತ ಅನ್ಕೊಂಡಿದ್ವಿ. ಬೇರೆಯವ್ರು ಬಂದವ್ರು ಮುಂದುವರಿಸ್ಬೋದು ಅಥವಾ ಮುಂದುವರಿಸದೇ.
ಕರೆಕ್ಟ್. ಅಂದರೆ ಒಂದು ಸೈಕ್ಲಿಂಗ್ ಅಂದರೆ ತರ್ಟಿ ಇಯರ್ಸ್ ನಮ್ದಿದೆ.
ಆಯ್ತಾ? ತರ್ಟಿ ಇಯರ್ಸ್ ನಾವು ಮಾಡ್ಕೊಂಡಿದ್ವಿ ಸಂಸ್ಥೆ ಜೊತೆಗೆ, ಭೂಮಿತ್ರ ಅಂತ ಒಂದು ಸಂಸ್ಥೆ ಜೊತೆಗೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದೀವಿ. ಇಲ್ಲೂ ನಿಮ್ದು ಅಪ್ಲೋಡ್ ಆಗಿ ಸ್ಯಾಟಲೈಟ್ ಅಲ್ಲಿ ನಿಮ್ಗೆ ಫಿಗರ್ ಬಂದಿದೆ, ಈಗ ಬಂದಿದೆ.
ಬಂದಿದೆ.
ಫಸ್ಟ್ ಟೈಮ್ ಇದು ರೈತರ ಇತಿಹಾಸ, ಆಯ್ತಾ? ಈ ನನ್ನ ಭೂಮಿಯ ಆರೋಗ್ಯವನ್ನು ನನ್ನ ಮನೆಯಲ್ಲೇ ತಿಳ್ಕೊಂಡು ನಾನು ಅದನ್ನ ಹೇಗೆ ರೆಕ್ಟಿಫೈ ಮಾಡಬೇಕು, ಅದು ಕೃಷಿ ಇಲಾಖೆಗೆ ಹೋಗ್ಬೇಕಾದಿಲ್ಲ, ಸಾಯಿಲ್ ಸ್ಯಾಂಪಲ್ ಇಟ್ಕೊಂಡು ಅವ್ರು ಕೊಟ್ಟಿರೋ ರಿಪೋರ್ಟ್ ನಂಬೇಕಾದಿಲ್ಲ, ಸ್ಯಾಟಲೈಟ್ ಹೇಳುತ್ತೆ,
ಹೌದು. ಮುಂಚೆ ಎಲ್ಲ ನಾವು ನಾವು ಮುಂಚೆ ಎಲ್ಲ ಅವರಿಗೆ ಶಾಯಿ ಪಲ್ಲು ಮತ್ತೆ ವಾಟರ್ ಎಲ್ಲ ಕೊಟ್ಟಿದ್ವಿ.
ಸ್ಯಾಟಲೈಟ್ ಹೇಳುತ್ತೆ ಇಷ್ಟು ಪಕ್ಕ ಇದೆ.
ಹ್ಮ್
ಇದು
ಅದು ಏನು ಮಾಡ್ತಾರೆ, ನಿಮ್ದು ನಮಗೆ, ನಮ್ದು ನಿಮಗೆ ಪರ್ಮಿಟೇಷನ್ ಕಾಂಬಿನೇಷನ್ ಮಾಡಿ ರಿಸಲ್ಟ್ ಕೊಡ್ತಾರೆ.
ಮಾಡಕ್ಕಾಗ ಅವ್ರಿಗೆ ಸ್ಟಾಫ್ ಇಲ್ಲ, ಆಯ್ತಾ?
ಹ್ಮ್
ಇದು ಮುಂದಿನ ಹೊತ್ತಿಗೆ ಎಲ್ರಿಗೂ ಈ ಮೂರನೇ ತಾರೀಕು ತನಕ ರೆಕ್ಟಿಫೈ ಮಾಡೋಕೆ ಮತ್ತೆ ಯಾರ್ದಾಗಿಲ್ಲ ಅವ್ರು ಸರ್ವೆ ಮಾಡ್ಲಿಕ್ಕೆ ಅವಕಾಶ ಇದೆ. ಈ ಮೂವತ್ತರ ತನಕ ಮಾತ್ರ.
ನಾಳೆ ಹದಿನೈದು ದಿನ ಲಾಸ್ಟ್.
ಹದಿನಾರು ಇದೆ ಅಲ್ವಾ?
ಹಿಂದೆ ಮಾಡಿ ಇತ್ತು,
ಹಾಂ ಹಾಂ
ಓಕೆ ಓಕೆ.
ಓಕೆ.
ನಾಳೆ ನಾಳದ್ದು ಹಿಂದೆ ಮಾಡಿ ತಪ್ಪಾಗ್ಬಿಟ್ಟಿದೆ, ಅದು ರೆಕ್ಟಿಫೈ ಮಾಡ್ಲಿಕ್ಕೆ ನಾಳೆ ಎಲ್ಲ ನಾಳದ್ದಿದೆ,
ಹಾಂ ಹಾಂ
ಹೌದು.
ಆಯ್ತಾ? ಫಸ್ಟ್ ಆಗೇ ಇಲ್ಲ ಅದಕ್ಕೆ,
ಹ್ಞೂ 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 ಹ್ಞೂ
ಆಯ್ತಾ? ದಯಮಾಡಿ ನಮ್ಮ ತಂಡ ಮಾಡ್ಬೇಕು.
ಅದು ಶೇರ್ ಹೋಲ್ಡ್ರಿಗೆ ಇದ್ದವ್ರಿಗೆ ಮಾತ್ರ ಅದು ಅವಕಾಶನ ಅಥವಾ ಯಾರು ಬೇಕಾದ್ರೂ ಈಗ?
ಏನು ಅಂದ್ರೆ ಈಗ ಮನೆಯಲ್ಲಿರೋರಿಗೆ ಫಸ್ಟ್ ಊಟ, ಪಕ್ಕ ಮನೆಯವ್ರಿಗೆ ಕರೆದು ಹಾಕಿದ್ರೆ ಅವ್ರು ಕೊಡ್ತಾರೆ.
ಅಲ್ಲಲ್ಲ, ಈಗ ಮಿತ್ರ ಅನ್ನೋದು ಪ್ಲೇಸ್ಟೋರಲ್ಲಿ ಅವ್ರಿಗೂ ಬರುತ್ತೆ, ನಮಗೂ ಬರುತ್ತೆ. ಈಗ ಅವ್ರಿಗೆ ಬರಲ್ಲ.
ಬರಲ್ಲ, ನಮ್ದು ಅಗ್ರಿಮೆಂಟ್ ಇದೆ. ಇಡೀ ಕರ್ನಾಟಕದಲ್ಲಿ ಯಾವ ರೈತರು ಬೇರೆ ಭೂಮಿತ್ರದಲ್ಲಿ ಬೆಂಗಳೂರು ಹಾಕಕ್ಕಾಗಲ್ಲ.
ಓಕೆ. ನಾನು ಹೋಗಿ ನಾನು ಬೇರೆ ಇಟ್ಕೊಂಡು ಅವ್ರ ಸರ್ವೆ ನಂಬರ್ ಹಾಕಿದ್ರೆ ಬರಲ್ಲ.
ರಿಜಿಸ್ಟರ್ ಬೇಕು ಆಫೀಸಿಗೆ.
ಅಲ್ಲ, ನಿಮಗೆ ಅಕ್ಸೆಸ್ ಕೊಟ್ಟಿದ್ದೀವಿ ನಾವು.
ಅಲ್ಲಲ್ಲ, ಕೇಳ್ಕೊಂತೀನಿ, ಡೌಟ್ ಡೌಟ್ ಹಾಂ
ಅಲ್ಲ, ಇವಾಗ ನಿಮಗೆ ಅಕ್ಸೆಸ್ ಕೊಟ್ಟಿದ್ದೀವಿ ನಾವು, ಅಕ್ಸೆಸ್ ಕೊಟ್ಟಿದ್ದೀವಿ ಸರ್ವೆ ಮಾಡ್ಲಿಕ್ಕೆ. ಯಾರ್ದು ಶೇರ್ದಾರದ ಸರ್ವೆ ಮಾಡ್ಲಿಕ್ಕೆ ಅಕ್ಸೆಸ್ ಕೊಟ್ಟಿದ್ದೀವಿ ನಿಮಗೆ,
ಅಷ್ಟೇ ಅಷ್ಟೇ.
ಓಕೆ.
Eshwara Theertha.
ಹಾಂ ಹಾಂ
ನೀವೇನ್ ಮಾಡ್ತೀರಿ, ಶೇರ್ದಾರ ಅಲ್ಲೇ ಮಾಡ್ತೀರಿ.
ಹ್ಞೂ.
ಭೂಮಿ ತಗೊಳತ್ತೆ.
ಹ್ಮ್.
ಅದು ನಮ್ದು ಅಗ್ರಿಮೆಂಟ್ ಏನಿದೆ, ರೈತರಿಗೆ ಕೊಡಬೇಕು ಅಂತ ನಾವ್ ಹೇಳ್ತೀವಿ, ಅವ್ರ ರೈತರಿಗೆ ಮಾತ್ರ ಕೊಡ್ಬೇಕು.
ಹ್ಮ್ ಹ್ಮ್ ಹ್ಮ್.
ಹಾಗಿರ್ಬೇಕು. ಉಳಿದಂತ ರೈತರಿಗೆ ಸೌ ಬರ್ಬೇಕಲ್ಲ, ಕನಿಷ್ಠ ಅವ್ರು ಶೇರ್ದಾರ ಅಲ್ದಿದ್ರು ನಾಮಿನಲ್ ಮೆಂಬರ್ಸ್ ಅವರು ಆಗ್ಬೇಕು.
ಹ್ಞೂ. ಓಕೆ.
ನೂರೈವತ್ತು ರೂಪಾಯಿ ಕೊಟ್ಟು ನಾಮಿನಲ್ ಮೆಂಬರ್ಸ್ ಅವರು ಆಗ್ಬೇಕು, ನಾವು ಮಾತ್ರ ಸದಸ್ಯರು ಆಗ್ಬೇಕು.
ಆ ಭೂಮಿ ವರ್ಕ್ ಆಗಬೇಕು ಅಂದರೆ
ಈಗ ನಾವು ಅಡಿಕೆ ಹಾಕ್ತೀವಿ, ಯಾರು ತೊಗೊಂಡೋಗಿ ಅಡಿಕೆ ಹಾಕೋಂಗಿಲ್ಲ.
ಹಾಂ. ಹ್ಞೂ.
ಇದೇ ಅಭಿಮಾನ.
ಹ್ಞೂ.
ಇಲ್ಲ ಶೇರ್ದಾರ ಇರಬೇಕು, ಇಲ್ಲ ನಾಮಿನಲ್ ಮೆಂಬರ್ ಇರಬೇಕು.
ಹ್ಞೂ. ಹ್ಞೂ. ಅವ್ರಿಗೂ ಮೊಬೈಲಲ್ಲೇ ಭೂಮಿ ಮಿತ್ರ ಇದು ಮಾಡ್ಕೋಬೋದು.
ಅವ್ರು ಮಾಡ್ಕೊಳಕ್ ಬರೋದೇ ಇಲ್ಲ ಈಶ್ವರಣ್ಣ.
ಓಕೆ ಓಕೆ ಹಾಂ.
ಅವ್ರ ಸರ್ವೆ ನೀವು ಮಾಡ್ಬೋದು.
ಓಕೆ.
ನಾವು ಸೇರಿಸ್ಬೋದು ಷೇರ್ದಾರರು.
ಹಾಂ ಹಾಂ.
ನಾವು ಪ್ರಥಮ ಮಾಡಿದಾಗ ಒಂದು ಜಮೀನು ಮಾತ್ರ ಒಂದು ಎಕರೆ ಮಾಡಿದ್ದೆ, ಎರಡು ಕಡೆ ಮಾಡಿರಲಿಲ್ಲ.
ಅದಕ್ಕೇನೆ ಈಗ
ಅದು ಈಗ ಸೇರಿಸ್ಬೋದಲ್ಲ?
ಖಂಡಿತ ಸೇರಿಸಿ ಸರ್. ಬರ್ತಾ ಇದೆ ಸ್ಯಾಟಲೈಟ್ ಇನ್ಫಾರ್ಮೇಶನ್ ಬರ್ತಾ ಇದೆಯಾ?
ಹಾಂ, ಬರ್ತಾ ಇದೆ.
ಒಂದು. ಎರಡನೇದು ಇನ್ನೊಂದು ನೋಡಿ, ಆ ಬರ್ತಕ್ಕಂಥ ಕಾರ್ಪೊರೇಟ್ ಕ್ರೆಡಿಟ್ ಏನಿದೆ, ಉದಾಹರಣೆಗೆ ಒಂದು ಎಕರೆಯಲ್ಲಿ ನೂರು ರೂಪಾಯಿ ಬಂದಿದೆ ಅಂತ ತಿಳ್ಕೊ, ಸುಮ್ಮನೆ ತಿಳ್ಕೊ, ನೂರು ರೂಪಾಯಿ ಬಂದಿದೆ.
ಹ್ಞೂ. ಹ್ಞೂ. ಹ್ಞೂ.
ಈ ಮೂರ್ನಾಲ್ಕು ಸಂಸ್ಥೆಗಳು ಈ ಉಪಗ್ರಹ ಕೊಟ್ಟಿದ್ದು ಸರಿಯಾಗಿ ಅಂತ ಇಂಟರ್ನ್ಯಾಷನಲ್ ಆಡಿಟಿಂಗ್ ಮಾಡ್ತಾರೆ. ವೆರಾ ಅಂತ ಒಂದು ಸಂಸ್ಥೆ ಇದೆ, ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಒಂದು ಸಂಸ್ಥೆ ಇದೆ, ಸೋಷಿಯಲ್ ಕಾರ್ಬನ್ ಅಂತ ಒಂದು ಸಂಸ್ಥೆ.
ಹ್ಞೂ. ಹ್ಞೂ.
ನಮ್ಮ ಪ್ರಾಜೆಕ್ಟ್ ಸುಭಿಕ್ಷದ ಪ್ರಾಜೆಕ್ಟ್ ವೆರಾ ಅನ್ನೋ ಸರ್ಟಿಫೈಯಿಂಗ್ ಏಜೆನ್ಸಿ ಇದೆ.
ಹ್ಞೂ.
ಈ ಸರ್ಟಿಫೈಯಿಂಗ್ ಏಜೆನ್ಸಿ ಯಾವತ್ತು ನಾವು ಒಳಗೆ ಹೋಗ್ತೀವಿ, ಆದರೆ ಹಿಂದಿನ ಮೂರು ವರ್ಷದ ಕಾರ್ಬನ್ ಅನಾಲಿಸಿಸ್ ಮಾಡಿ ನಮಗೆ ಹಣ ಕೊಡುತ್ತೆ.
ಹ್ಞೂ.
ಅಂದ್ರೆ ನೀವು ಈ ಈ ವರ್ಷ ನೀವು ಬಂದಿದ್ರು ಹಿಂದಿನ ಮೂರು ವರ್ಷದ ಕಾರ್ಬನ್ ಈ ಈ ಸಂಸ್ಥೆ ರೈತರಿಗೆ ಸಿಗುತ್ತೆ, ಮುಂದಿನ ವರ್ಷದಿಂದ ಆಯಾ ವರ್ಷದ ಸಿಗ್ತಾ ಹೋಗುತ್ತೆ. ಯಾಕಂದ್ರೆ ಇವತ್ತಿನ ಸ್ಥಿತಿ ಅದು ಮುಂದೆ ಹಿಂದಿನ ಮೂರು ವರ್ಷದ ಪರಿಣಾಮ ಕಾರಣ,
ಹ್ಞೂ.
ಆಯ್ತಾ? ಹಾಗಾಗಿ ಮೂರು ವರ್ಷದ ಕಾರ್ಬನ್ ಕ್ರೆಡಿಟ್ ನಮ್ಮ ರೈತರಿಗೆ ಭರವಸೆ ಸಿಗುತ್ತೆ ಬರೋ ವರ್ಷ.
ಓಕೆ.
ಇದು ಒಂದು. ಎರಡನೇದು ಬಹಳ ಮುಖ್ಯವಾದ ಇದರಲ್ಲಿ ನಮ್ಮ ರೈತರಿಗೆ ಅವರು ಭೂಮಿಯನ್ನು ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ಏನ್ ದನಕ ಇಟ್ಕೊಳ್ತಾ ಇದ್ದಾರೆ, ಭೂಮಿ ಬೆಂಕಿ ಕೊಡ್ತಾ ಇಲ್ಲ, ಮುಚ್ಚಿಗೆಯನ್ನ ಮಾಡ್ತಾ ಇದ್ದಾರೆ, ತಂಪಾಗಿ ಭೂಮಿಯನ್ನು ಇಟ್ಕೋತಾ ಇದ್ದಾರೆ. ಈ ಎಲ್ಲ ಒಳ್ಳೆಯ ಕ್ರಮಕ್ಕೆ ಸಿಗುವಂತ ಒಂದು ಆರ್ಥಿಕ ಅನುದಾನ.
ಹ್ಞೂ ಹ್ಞೂ. ಈಗ ಆಲ್ರೆಡಿ ಅದರ ಫಲ ಅನುಭವಿಸ್ತಿರೋ ಇದ್ದಾರ?
ಈಗ ಈ ಸ್ಯಾಟಲೈಟ್ ಇನ್ಫಾರ್ಮೇಶನ್ ಬಂದ್ಬಿಟ್ಟಿದೆ.
ಹಾಂ.
ನೆಕ್ಸ್ಟ್ ಮಾರ್ಚ್ ಹೊತ್ತಿಗೆ ಬ್ಯಾಂಕ್ ವೆರಿಫಿಕೇಶನ್ ಆಗ್ತಾ ಇದೆ. Bank next ಇದೆ bank verification, bank bank ಎಲ್ಲ ಡೀಟೇಲ್ಸ್ ತಗೊಂಡಿದಾರಲ್ವಾ, ಬ್ಯಾಂಕ್ ವೆರಿಫಿಕೇಶನ್ ಮಾಡ್ತಾರೆ.
Next next ಇದೆ. ಹೌದು.
ಇಷ್ಟು ಜನ ಮಾಡ್ಬೇಕು ಅಂದ್ರೆ ಸ್ವಲ್ಪ ಕಡಿಮೆ.
ಓಕೆ. ಅಲ್ಲಲ್ಲ, ಹಾಂ.
ಆಮೇಲೆ ಫಸ್ಟ್ ಟೈಮ್ ಇದು ಇಡೀ ವಿಶ್ವದಲ್ಲಿ ಫಸ್ಟ್ ಟೈಮ್ ಅಷ್ಟು ಇದ್ರಲ್ಲಿ ಮಾಡ್ತಿದ್ರೆ.
ಹಾಂ.
ಮತ್ತೆ ಯಾರು ಈ ಟೆಕ್ನಾಲಜಿಯನ್ನು ಡೆವಲಪ್ ಮಾಡಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾನ್ಯತೆ ತಗೊಂಡ್ರು ಆದಿತ್ಯ ಮೂರ್ತಿ ಅಂತೇಳಿ, ಅವ್ರಿಗೆ ಮೊನ್ನೆ ನೋಬೆಲ್ ಸಮಾನವಾದ ಪ್ರಶಸ್ತಿ ಬಂತು. ನಾನು ಅದನ್ನ ಗ್ರೂಪಲ್ಲೂ ಹಾಕಿದ್ದೆ ಫೋಟೋನ.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗ ಹಾಕಿದ್ದೆ, ನಮ್ಮ ಗ್ರೂಪಲ್ಲಿ ಬಂದಿದೆ ನೋಡಿ, ಅದು ಗ್ರೂಪಲ್ಲಿ ಬಂದಿದೆ.
ಕರೆಕ್ಟ್. ಹೌದು ಹೌದು. ಈಗ ಶೇರ್ ಹೋಲ್ಡ್ರು ನಾನಿದ್ದೀನಿ, ನಮ್ಮ ತಾಯಿ ಹೆಸರಿಗೆ ಆರ್ ಟಿ ಸಿ.
ತೊಂದರೆ ಇಲ್ಲ.
ಹಾಂ ಹಾಂ
ತಾಯಿ ಹೆಸರಿಗೆ ಆರ್ ಟಿ ಸಿ, ತಾಯಿ ಹೆಸರಲ್ಲೇ ಅಪ್ಲೋಡ್ ಮಾಡಿದ್ದೀರಿ, ತಾಯಿಯ ಬ್ಯಾಂಕ್ ಅಕೌಂಟಿಗೆ ದುಡ್ಡು ಬರುತ್ತೆ.
ಹಾಂ ಹಾಂ ಓಕೆ, ಕ್ಲಿಯರ್. ಸರಿ ಸರಿ.
ಕ್ಲಿಯರ್ ಇದೆಯಾ?
ಹಾಂ, ಯಾಕಂದರೆ ಕನ್ಫ್ಯೂಸ್ ಆಗಬಾರ್ದು ಯಾರು ಅಂತ ಕೇಳಿಸ್ಕೊಂಡವ್ರು.
ಏನ್ ಏನ್ ಹಾಗೆ ಹಂಗೆ ಸರಿ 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 ಆಯ್ತಾ?
ಅಲ್ಲ ನೀವಲ್ಲ, ನಾವು ಕೇಳಿಸ್ಕೊಂತಿರೋದು ಕೇಳಿ. ಹಾಂ, ಅದಕ್ಕೋಸ್ಕರ ಕೇಳಿದೆ. ಅವತ್ತೇನೋ ಹೇಳಿದ್ರೆ ಬರುತ್ತೆ ಅಂತ ಹೇಳಿದ್ರೆ ಬರಲಿಲ್ಲ ಅಂತ.
ಇದು ಇದು ಒಂದು. ಎರಡನೇದು, ಒಬ್ಬ ರೈತ ನೂರು ರೂಪಾಯಿ ಬಂದಿದೆ ಒಂದು ಎಕರೆಗೆ ಅಂತ ಹೇಳಿ, ಅದರಲ್ಲಿ ಭೂಮಿತ್ರ ಸಂಸ್ಥೆ ಐವತ್ತೈದು ರೂಪಾಯಿ ರೈತರ ಖಾತೆಗೆ,
ಹಾಂ ಹ್ಞೂ
ಇಪ್ಪತ್ತೈದು ರೂಪಾಯಿನ ಉಪಗ್ರಹದ ಬಾಡಿಗೆ, ಈ ಎಲ್ಲ ವ್ಯವಸ್ಥೆಗಳಿಗೆ ಅವ್ರು ಇಟ್ಕೊತಾರೆ.
ಹ್ಞೂ
ಇನ್ನು ಇಪ್ಪತ್ತು ರೂಪಾಯಿನ ಸುಭಿಕ್ಷೆ ಕೊಡ್ತಾರೆ. ಯಾಕೆಂದ್ರೆ ಒಳ್ಳೆ ರೈತನ ಗುರುತಿಸ್ಕೊಟ್ಟಿದ್ದು ಕೊಡ್ತಾರೆ. ಆ ಇಪ್ಪತ್ತು ರೂಪಾಯಿ ಸುಭಿಕ್ಷಕ್ಕೆ ಬಂದಿದ್ದು ಯಾರ ಕಾರಣಕ್ಕೆ?
ಹ್ಞೂ ಹ್ಞೂ
ರೈತರ ಕಾರಣಕ್ಕೆ, ರೈತರು ಭೂಮಿಯನ್ನು ಚೆನ್ನಾಗಿ ಇಟ್ಕೊಂಡಿರೋ ಕಾರಣಕ್ಕೆ ಒಂದು. ಆಮೇಲೆ ಆ ರೈತರನ್ನ ಗುರುತಿಸ್ಕೊಟ್ಟಿರೋ ಈಶ್ವರ ಅವರ ಕಾರಣಕ್ಕೆ.
ಹ್ಞೂ
ನಾವು ಯಾರು ಯಾರು ಒಳ್ಳೆಯ ರೈತರನ್ನ ಗುರುತಿಸ್ಕೊಡ್ತಾ ಇದ್ದಾರೆ ಅವ್ರಿಗೆ ಕೂಡ ಇಪ್ಪತ್ತು ರೂಪಾಯಿಯಲ್ಲಿ ನಿರಂತರವಾಗಿ ಡಿವಿಡೆಂಡ್ ಬರಬೇಕು ಅಂತ ಪ್ಲಾನ್ ಮಾಡಿದ್ವಿ. ಇಪ್ಪತ್ತು ರೂಪಾಯಿ
ಹ್ಞೂ ಹ್ಞೂ ಹ್ಞೂ
ಈ ಸರ್ವೆ ಕಾರ್ಯದಲ್ಲಿ ತೊಡ್ಕೋತಾ ಇದಾರಲ್ಲ, ಒಳ್ಳೆ ರೈತರು ಗುರುತಿಸ್ಬೇಕು, ಒಳ್ಳೆ ಪದ್ಧತಿ ಇರ್ತಕ್ಕಂಥ ರೈತರು ಗುರುತಿಸ್ಬೇಕು.
ಹ್ಞೂ
ದಿನ ಇಪ್ಪತ್ನಾಲ್ಕು ಗಂಟೆ ಟ್ರ್ಯಾಕ್ಟರ್ ಗೊಬ್ಬರ ಇಟ್ಕೊಂಡು ಮನೆ ಮುಂದೆ ಹಾಕ್ತಾರನ್ನ ಇಟ್ಕೊಂಡ್ಬಿಟ್ರೆ ಬೂ ಬರಲ್ಲ.
ಹ್ಞೂ ಈಗ ಬ್ಯಾಂಕ್ ವೆರಿಫಿಕೇಷನು ಅದು ನಿಮ್ಮ ಆಫೀಸ್ ಏನಿದೆ ರಿವ್ಯೂ
ನೆಕ್ಸ್ಟ್ ಆಗುತ್ತೆ, ಇನ್ನೇ ಒಂದು ತಿಂಗಳೊಳಗ ಭೂಮಿತ್ರ ಮಾಡ್ತಾರೆ ಇವನ್ನೆಲ್ಲ.
ಅವರೇ ನಮಗೆ ಫೋನ್ ಮಾಡಿ.
ಪಕ್ಕ ಪಕ್ಕ
ಹಾಂ ಹಾಂ ಅದಕ್ಕೇನೆ. ಹಾಂ, ಅಲ್ಲ, ನಾವೇನಾದ್ರು ಸಂಪರ್ಕ ಮಾಡ ಅಥವಾ ಅವ್ರು ನಮ್ಮನ್ನು ಸಂಪರ್ಕ ಮಾಡ್ತಾರೆ?
ಪಕ್ಕ ಪಕ್ಕ ಮಾಡ್ತಾರೆ. ಅವ್ರು ಹಾಕೋ ಬರುವಾಗ ನಿಮ್ ಕತೆ ಏನು, ಆಧಾರ ಏನು, ಲಿಂಕ್ ಆಗಿದೆಯಾ, ಪ್ಯಾನ್ ಲಿಂಕ್ ಆಗಿದೆಯಾ, ಒಟ್ಟು ಕೇಳ್ಕೊಂಡು ಹಾಕೋದು ಅವರು.
ಓಕೆ ಓಕೆ. ಆ ಭೂಮಿ ಮಿತ್ರದವ್ರು ಕರ್ನಾಟಕದವರೇ ಇದ್ದಾರೆ. ಕನ್ನಡ.
ಕರ್ನಾಟಕದಲ್ಲಿ ಇದೆ, ಬೆಂಗಳೂರು ಆಫೀಸ್ ಇದೆ.
ಓಕೆ. ಹಾಂ, ಅವ್ರ ಭಾಷೆ ನಮಗೆ ಕನ್ನಡವೇ ಇದೆ.
ಕನ್ನಡವೇ ಕನ್ನಡವೇ
ಓಕೆ ಓಕೆ ಓಕೆ, ಸರಿ ಸರಿ ಸರಿ. ಅದಕ್ಕೋಸ್ಕರ ಕೇಳಿದೆ.
ಕನ್ನಡ ಸ್ಟಾಫ್ ಇರೋದು.
ಯಾರೋ ಫೋನ್ ಮಾಡಿ ಏನೋ ಹೇಳಿದೆ ಅಂದಾಗ ಬ್ಯಾಂಕಿಂದೆಲ್ಲ ಡೇ.
ಏ ಕನ್ನಡ ಸ್ಟಾಫ್ ಇರೋದು. ಈಗ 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 ಈ ಮೂವತ್ತರ ತನಕ ಇಡೀ ಭೂಮಿತ್ರಲ್ಲಿರ್ತಕ್ಕಂಥ ಎಲ್ಲಾ ಟೀಮು ಕರ್ನಾಟಕದ ಸುಭಿಕ್ಷದ ಸರ್ವೆಗೆ ಆಗಿದೆ.
ಹಾಂ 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 ಹಾಂ
ರಾತ್ರಿ ಹನ್ನೆರಡು ಗಂಟೆ ಆದ್ರೂ ಮಲಗ್ತಾ ಇಲ್ಲ ಅವರು.
ಓ
ನನಗೆ ಬಂದಿರುವಂತ ದುಃಖ ಏನು ಅಂದ್ರೆ, ಈ ಸಂಸ್ಥೆಯ ಕೇಂದ್ರ ಶಿವಮೊಗ್ಗ, ಸಾವಯವ ಕೇಂದ್ರ ಶಿವಮೊಗ್ಗ, ನಮ್ಮ ಭದ್ರಾವತಿ
ಹಾಂ ಹೌದು. ಅಲ್ಲ, ನಮ್ಗೆ ವಿಷಯಗಳು ಗೊತ್ತಾಗ್ತಾ ಇಲ್ಲ ಏನೂ.
ನಾನು ಎಷ್ಟು ಒದ್ದಾಡ್ತಾ ಇದ್ದೀನಿ ಈಶ್ವರ ನಮ್ಮ ಧ್ವನಿ ಸಂದೇಶ ಕಳಿಸ್ತೀನಿ, ಇಲ್ಲಿರ್ತಕ್ಕಂಥ ಪ್ರಮುಖರಿಗೆ ಫೋನ್ ಮಾಡಿ ಹೇಳ್ತೀನಿ, ಬಸ್ ಚಾರ್ಜ್ ಕೊಡ್ತೀವಿ ಬನ್ನಿ ತಿಳ್ಕೊಂಡು ಹೋಗಿ ಅಂತ ಹೇಳ್ತೀನಿ.
ಹಾಂ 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 ಇಲ್ಲ ಇಲ್ಲ, ಯಾರೂ ವಿಷಯ ಮುಟ್ಸಿಲ್ಲ. ಇವಾಗ ನಾನು ನನಗೇನು ಬಂದಿಲ್ಲ ಇದುವರೆಗೂ.
ಹೇಳಿ ಭೀಮಣ್ಣ ಕೇಳಿ.
ಇಲ್ಲ, ಯಾರ ಕಡೆಯಿಂದ ಬಂದಿಲ್ಲ.
ನಾನು ಭೀಮಣ್ಣನೂ
ಹಾಂ, ಯಾರಿಗೂ ಬಂದಿಲ್ಲ, ಒಬ್ಬರು ಇಲ್ಲ.
ಒಬ್ಬರಿಗೂ ಅಂತ ಹೇಳ್ಬಾರ್ದು ನೀವು.
ಅಲ್ಲ, ಮಲ್ಲೇಶಪ್ಪಗೆ ಬಂದಿಲ್ಲ, ಬಸವಪ್ಪಂಗೆ ಬಂದಿಲ್ಲ, ಈಶ್ವರಪ್ಪಗೆ ಬಂದಿದ್ದ ಬಂದಿಲ್ಲ, ಇವ್ರಿಗೆ ಬಂದಿದ್ದ ಬಂದಿಲ್ಲ.
ಅವ್ರಿಗೂ ಬಂದಿಲ್ಲ, ಅವರಿಗೂ ಬಂದಿಲ್ಲ.
ಇರೋದೇ ಹನ್ನೆರಡು ಜನ ನಾವು.
ಹನ್ನೆರಡು ಜನರಲ್ಲಿ ಭೀಮಣ್ಣ ಬಾಲಸ್ವಾಮಿಗೆ ಹೇಳಿ ದಯಮಾಡಿ ಬರ್ಬೇಕು ಅಂತ ಕೈ ಮುಗಿದು ಬಸ್ ಚಾರ್ಜ್ ಕೊಡ್ತೀವಿ ಅಂತ ತಿಳ್ಕೊಂಡು ಹೋಗಿ ಅಂತ ಹೇಳಿ, ಅವ್ರು ಬರ್ತೀವಿ ಅಂತ ಹೇಳ್ತಾರೆ, ಬರಲ್ಲ.
ಹಾಂ ಹ್ಞೂ ಇಲ್ಲ
ಧ್ವನಿ ಸಂದೇಶ ರಿಪ್ಲೈ ಇಲ್ಲ. ಒಂದೇ ಒಂದು ಧ್ವನಿ ಸಂದೇಶ, ನಾನೊಂದು ನೂರ್ ನೂರೈವತ್ತು ಧ್ವನಿ ಸಂದೇಶ ಶಿವಮೊಗ್ಗ ಗ್ರೂಪ್ ಕಳ್ಸಿರ್ಬೋದು, ಒಂದು ರಿಪ್ಲೈ.
ಹಾಂ, ಇಲ್ಲ, ಭದ್ರಾವತಿ ಒಂದು ಗ್ರೂಪ್ ನಿನ್ನೆ ಕ್ರಿಯೇಟ್ ಮಾಡಿದ್ದೀನಿ. ಅದನ್ನು ಅಲ್ಲಲ್ಲ ಅಲ್ಲ, ಇದ್ದೀವಿ.
ಭದ್ರಾವತಿ ಆಯ್ತು, ಈ ಶಿವಮೊಗ್ಗದ ಗ್ರೂಪಲ್ಲಿ ನೀವೆಲ್ಲ ಇದ್ದೀರಿ.
ಭದ್ರಾವತಿ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀನಿ, ನಿಮ್ಮನ್ನ ಅದಕ್ಕೆ ಆ್ಯಡ್ ಮಾಡ್ಕೊತೀನಿ.
ಮಾಡಿ. ಅಲ್ಲ ಬೇಡ.
ಅಲ್ಲಲ್ಲ, ನಾವೇನು ಅದ್ರಲ್ಲಿ ಹಾಕಲ್ಲ, ನೀವೇನು ಹಾಕ್ತೀರ ಅದು ನಾವು ಕೇಳೋದು. ಅಟ್ಲೀಸ್ಟ್ ಹಂಗಾರ ಕೇಳಿಸ್ಕೊಂಡು ನಾವು ಹನ್ನೆರಡು ಜನ ಅಂತ.
ಅಲ್ಲ, ಈ ಗ್ರೂಪ್ ಇಂದ ಫಾರ್ವರ್ಡ್ ಮಾಡೋಣ. ನಂದು ಗ್ರೂಪ್ ಎಷ್ಟಿದೆ ಅಂದ್ರೆ ಎಲ್ಲಾ ತಾಲೂಕ್ನವರು ಅದ್ರಲ್ಲಿ ಹಾಕೊಂಡ್ಬಿಟ್ರೆ ನಾನು ಸತ್ತೇ ಹೋಗ್ಬಿಡ್ತೀನಿ.
ಹಾಂ ಹಾಂ, ಬೇಡ. ಹಾಂ, ಸರಿ ಸರಿ ಸರಿ, ಅದಕ್ಕೆ ನಿಮ್ಮನ್ನ ಕೇಳಿದೆ.
ನನ್ ನನಗೆ ಯಾ ಯಾವುದು ಎಲ್ಲಿ ಏನು ಅಂತ ಗೊತ್ತಾಗ
ಹ್ಞೂ, ನಾವು ಸುಭಿಕ್ಷಾ ಫಾಲೋ ಮಾಡಿದರೆ ಹಾಂ ಅದಕ್ಕೆ ಬಂದು ಈ ಕಡೆ ಫಾರ್ವರ್ಡ್ ಮಾಡ್ಕೊಂಡು ಹಾಂ ಜಾಣಕ್ಕೆ ಹುಡುಗರಿಗೂ ಕೇಳಿಸ್ಲಿ ಅಂತ.
ಕ್ಲಿಕ್ ಸಾಕು, ಅದು ಸಾಕು, ಹಂಡ್ರೆಡ್ ಪರ್ಸೆಂಟ್ ಫಾರ್ವರ್ಡ್ ಮಾಡು. ಹೌದು.
ಹಾಂ, ಅಷ್ಟೇ, ಇನ್ನೇನಿಲ್ಲ.
ನೋಡಿ, ಮೊನ್ನೆ ನಾನು ಗ್ರಾಹಕರಿಗೆ ಒಂದು ಸಂದೇಶ ಕಳಿಸಿದೆ, ಬೆಂಗಳೂರಿನ ಗ್ರಾಹಕರಿಗೆ.
ಹಾಂ ಹಾಂ
ನಾವು ಎವ್ರಿ ಡೇ ನಮ್ದು ಏನು ಎಫ್ ಟು ಸಿನ ಲಾಭಕ್ಕೆ ತರಬೇಕು ಅಂತ ಒಂದು ಸಂಕಲ್ಪ ಮಾಡಿದ್ವಿ.
ಓಕೆ.
ನಮ್ಮ ಸಂಸ್ಥೆ ಲಾಭದಲ್ಲಿದೆ, ಆದ್ರೆ ಎಫ್ ಟು ಸಿ ಲಾಭದಲ್ಲಿ ಇಲ್ಲ.
ಹಾಂ ಹಾಂ ಹಾಂ
ಯಾವುದೋ ಬೆಂಗಳೂರಲ್ಲಿ ಏನು ಡೆಲಿವರಿ ಕೊಟ್ಟು ಅದು ಲಾಭದಲ್ಲಿ ಇಲ್ಲ.
ಹ್ಞೂ
ಆದ್ರೆ ಹೋಗ್ತಾ ಇರೋದೆಲ್ಲ ಗ್ರೂಪಿಗೆ ಹೋಗ್ತಾ ಇದೆ, ಇಸ್ರೋ ಚೇರ್ಮನ್ ಸೋಮನಾಥಿಗೆ ಹೋಗ್ತಾ ಇದೆ, ಈ ಬಹಳ ದೊಡ್ಡ ದೊಡ್ಡ ಜನಕ್ಕೆ ಹೋಗ್ತಾ ಇದೆ ನಾವು.
ಹ್ಞೂ ಹ್ಞೂ ಹ್ಞೂ
ಆ ಅದಕ್ಕೆ ಲಾಭಕ್ಕೆ ತರಬೇಕು ಅಂತ ಮೊನ್ನೆ ಒಂದು ಧ್ವನಿ ಸಂದೇಶ ಕಳಿಸಿದೀನಿ ಅವ್ರಿಗೆ. ಆರ್ನೂರು ಜನಕ್ಕೆ ಧ್ವನಿ ಸಂದೇಶ ಹೋಗಿದೆ. ಆರ್ನೂರಲ್ಲಿ ನಾನೂರ ಇಪ್ಪತ್ತೆಂಟು ಜನ ಮಾಡಿದ್ದಾರೆ.
ನಮ್ಮ ಟೋಟಲ್ ಕರ್ನಾಟಕ ಬೆಂಗಳೂರು ಗ್ರಾಹಕರ ಹಾಂ
ಬೆಂಗಳೂರಲ್ಲಿರೋ ಗ್ರಾಹಕರು ಆರ್ನೂರು ಆರ್ನೂರು ಜನ ಇರೋದು, ಆರ್ನೂರು ಅರವತ್ತು ನಾನೂರ ಇಪ್ಪತ್ತೆಂಟು ಯಾವ ರಿಪ್ಲೈ
ಹಾಂ ಹಾಂ
ಅವರಿಗೆ ಎಷ್ಟು ಗೌರವ ಇದೆ.
ಹಾಂ ನಮ್ಮ ರೈತರು ಯಾರು ಇಲ್ಲ, ಮಾತ್ರ ಇದ್ದೀರಿ ಆ ಥರ.
ಸುಭಿಕ್ಷೆ ಎಫ್ ಟು ಸಿ ಇರೋದು ಗ್ರಾಹಕರಿಗೆ ಕಳಿಸ್ತಾರೆ ನೋಡಿ.
ಹಾಂ ಹಾಂ, ಅದೇ ಅದೇ ಹೇಳಿದ್ದು ನಾನು.
ಅದು ಕಳ್ಸಿರೋದು ನೋಡಿ, ನಾನು ಏನ್ ಕಳ್ಸಿದೀನಿ ಅಂತ ನಿಮಗೂ ಕೇಳಿಸ್ತೀನಿ.
ಹಾಂ
ಆತ್ಮೀಯ ಸುಭಿಕ್ಷಾ ಗ್ರಾಹಕರೇ, ಈ ಅಕ್ಟೋಬರ್ ಎರಡಕ್ಕೆ ಸುಭಿಕ್ಷಾ ಡಿಜಿಟಲ್ ಸ್ಟೋರ್ ಪ್ರಾರಂಭ ಆಗಿ ಆನ್ಲೈನ್ ಮಾರುಕಟ್ಟೆಯ ವ್ಯವಸ್ಥೆ ಪ್ರಾರಂಭ ಆಗಿ ಮೂರು ವರ್ಷಗಳು ಮುಗಿತಾ ಇದೆ.
ಹಾಂ,
ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೆ ಸಂಸ್ಥೆಯ ರೈತರ ವಸ್ತುಸ್ಥಿತಿಯನ್ನ ತಿಳಿಸಬೇಕು ಅನ್ನೋ ಕಾರಣಕ್ಕೆ ಈ ಧ್ವನಿ ಸಂದೇಶವನ್ನ ನಾನು ಕಳಿಸ್ತಾ ಇದ್ದೀನಿ. ನನ್ನ ಹೆಸರು Ananda, Subhiksha Organic Farmers Multi State Cooperative Society Limited ಸಂಸ್ಥೆಯ ಅಧ್ಯಕ್ಷ. ಸುಭಿಕ್ಷಾ ಎಫ್ ಟು ಸಿ ಪ್ರಾರಂಭ ಆದ್ದು ಆ ಹೆಸರನ್ನ ಕೊಟ್ಟು ಕೊಟ್ಟಂತವರು ಶ್ರೀಯುತ ಭಾಸ್ಕರ್ ಮತ್ತೆ ಶ್ರೀಮತಿ ಸೀನು ಜೋಸಫ್ ಅವರು ಈ ಹೆಸರನ್ನ ಕೊಟ್ಟರು. ರೈತರಿಂದ ಗ್ರಾಹಕರಿಗೆ ಅನ್ನುವ ಒಂದು ನಾಮಫಲಕವನ್ನು ಹೊತ್ತು ಅದು ಆನ್ಲೈನ್ ಮಾರುಕಟ್ಟೆಯನ್ನು ಪ್ರವೇಶ ಅವ್ರನ್ನ ಈ ಸಂದರ್ಭದಲ್ಲಿ ಸ್ಮರಿಸ್ತೇನೆ. ಸಂಸ್ಥೆಗೆ ಹುಟ್ಟಿನ ಮೊದಲ ದಿನದಿಂದ ಸಂಸ್ಥೆಯ ಜೊತೆಗಿರ್ತಕ್ಕಂಥ ನಮ್ಮ ಆಂತರಿಕ ಲೆಕ್ಕ ಪರಿಶೋಧಕರು ಶ್ರೀಮತಿ ಸಾರಿಕಾ ದೇವಾಡಿಗಾಜಿ, ಶ್ರೀ ಶಿವಕುಮಾರ್, ಸಂಸ್ಥೆಯ ಬಾಹ್ಯ ಲೆಕ್ಕ ಪರಿಶೋಧಕರಾಗಿರ್ತಕ್ಕಂಥ ಶ್ರೀಯುತ ರವೀಂದ್ರನಾಥ್, ನಮಗೆ ತಾಂತ್ರಿಕ ನೆರವನ್ನು ಕೊಡ್ತಾ ಇರ್ತಕ್ಕಂಥ ಸಿನರ್ಜಿಯ ತಂಡದ ಎಲ್ಲ ಸದಸ್ಯರು,
ಓಕೆ, ಅದನ್ನು ನನಗೊಂದು ಫಾರ್ವರ್ಡ್ ಮಾಡಿರಿ. ಹಾಂ.
ಶ್ರೀಯುತ ಕರಣ್, ಶ್ರೀಮತಿ ರತೀಜಿ, ಡಾಕ್ಟರ್ ಸಮೀರ್ ಕಾಗಲ್ಕರ್ ಮತ್ತೆ ತಾವುಗಳು ಹಲವು ರೀತಿಯಲ್ಲಿ ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ಸಂಸ್ಥೆಯ ಎಲ್ಲ ಸದಸ್ಯರ ಪರವಾಗಿ, ಸಮಸ್ತ ಸಾವಯವ ಕೃಷಿಕರ ಪರವಾಗಿ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ ತಮ್ಮೆಲ್ಲರಿಗೂ.
ಒಂದು ಸರಿ.
ಪೇಪರ್ ಮಾತ್ರ ಬಳಸಬೇಕು, ಪ್ಲಾಸ್ಟಿಕ್ ಬಳಸಬಾರದು. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಎಣ್ಣೆಗಳನ್ನ ಕೊಡಬಾರ್ದು, ತುಪ್ಪವನ್ನು ಕೊಡಬಾರ್ದು, ಗಾಜಿನ ಬಾಟ್ಲಿಯನ್ನೇ ಬಳಸಬೇಕು. ಬೆಳೆದಾತನ ಗೌರವ ಹೆಚ್ಚಿಸಬೇಕು ಅನ್ನೋ ದೃಷ್ಟಿಯಿಂದ ಫಾರ್ಮರ್ ವೋಟ್ ಕಾರ್ಡ್ ಅನ್ನು ಕಳಿಸ್ಬೇಕು. ಪ್ರತಿನಿತ್ಯ ಮನೆ ಬಾಗಿಲಿಗೆ ತಲುಪಿಸಬೇಕು. ಸಾಗಾಣಿಕೆ ವೆಚ್ಚ ಎಷ್ಟೇ ಆದರೂ ಸಂಸ್ಥೆ ಅದನ್ನ ತನ್ನ ಒಡಲಲ್ಲಿ ಹಾಕೊಂಡು ಗ್ರಾಹಕರಿಗೆ ಪ್ರತಿನಿತ್ಯ ತಲುಪಿಸಬೇಕು. ಛಲವನ್ನ ಬಿಡದೇನೆ ಮೂರು ವರ್ಷಗಳು ವಸ್ತುಗಳನ್ನ ತಲುಪಿಸಿದ್ದೀವಿ. ಲಾಭ ಆಗಿದೆಯಾ ಅಂತ ಕೇಳಿದ್ರೆ, ಕೃಷಿಕರಾಗಿ ಗ್ರಾಹಕರ ಮನೆಗೆ ಒಳ್ಳೆಯ ವಸ್ತುವನ್ನೇ ಕೊಟ್ಟಿದ್ದೀವಿ ಅನ್ನೋದ್ರ ಅನ್ನೋದು ನಮಗೊಂದು ದೊಡ್ಡ ಹೆಗ್ಗಳಿಕೆ ಸಂಗತಿ. ರೈತರಿಗೆ ತಾವೆಲ್ಲರೂ ಖರೀದಿ ಮಾಡಿ ನಾವು ಸಾವಯವದ ಪರವಾಗಿದ್ದೀವಿ ಅಂತ ಹೇಳಿ ತಿಳಿಸಿದ್ದೀರಿ. ಕೃತಜ್ಞರು ನಾವು ಆ ದೃಷ್ಟಿಯಿಂದ ತಮ್ಮೆಲ್ಲರಿಗೆ. ಆರ್ಥಿಕ ಲಾಭ ಎಷ್ಟಾಗಿದೆ ಸಂಸ್ಥೆಗೆ? ಸಂಸ್ಥೆಯ ನಿರ್ವಹಣಾ ವೆಚ್ಚ ಬರ್ತಾ ಇದೆಯೇ? ಸಾಗಾಣಿಕೆ ವೆಚ್ಚ ಸರಿದೂಗ್ತಾ ಇದೆಯೇ? ತಾವು ಕೂಡ ಬೇಡಿಕೆ ಸಲ್ಲಿಸಿ ತಮ್ಮ ಮನೆಗೆ ವಸ್ತು ಬಂದಾಗ ಆಲೋಚಿಸ್ತಾ ಇರ್ತೀರಿ. ಕನಿಷ್ಠ ಲಾಭವನ್ನ ಇಟ್ಕೊಂಡು ಒಂದು ವ್ಯವಹಾರವನ್ನು ಮಾಡ್ಲಿಕ್ಕೆ ಹೊರಟಿರುವಂತ ಸಂಸ್ಥೆಗೆ ಆರ್ಥಿಕ ಲಾಭ ಆಗಿಲ್ಲ. ನಿಮಗೆ ವಸ್ತುವನ್ನ ತಲುಪಿಸಿ ಪ್ರತಿ ವರ್ಷ ಆರರಿಂದ ಏಳು ಲಕ್ಷ ರೂಪಾಯಿ ಸಂಸ್ಥೆ ತಮಗೆ ವಸ್ತುವನ್ನ ತಲುಪಿಸಲಿಕ್ಕೆ ಸಾಗಾಣಿಕೆ ವೆಚ್ಚವಾಗಿ ನಾವು ಕೊಡ್ತಾ ಇದ್ದೀವಿ, ಬಾಟ್ಲಿಗಳಿಗೆ ಕೊಡ್ತಾ ಇದ್ದೀವಿ. ಇನ್ನೆಷ್ಟು ವರ್ಷ ತಡ್ಕೊಳ್ಳಿಕ್ಕಾಗತ್ತೆ ಈ ಹೊರೆಯನ್ನ? ಹೇಗ್ ನಿಭಾಯಿಸ್ತೀರಿ? ನಿರ್ದೇಶಕ ಮಂಡಳಿ ಪ್ರಶ್ನೆ ಮಾಡುತ್ತೆ. ಸಂಸ್ಥೆಯಲ್ಲಿ ಹಣ ಹೂಡಿಕೆ ಮಾಡಿರ್ತಕ್ಕಂತ ರೈತರು ನಮಗೆ ಡಿವಿಡೆಂಡ್ ಕೊಡಲ್ವಾ ಅಣ್ಣ ಅಂತ ಕೇಳ್ತಾರೆ.
ಮೌನವಾಗ್ಬೇಕಾಗುತ್ತೆ. ಹೇಗೆ ಸರಿದೂಗಿಸೋದು? ತಮಗೆ ಕಡಿಮೆ ಬೆಲೆಯಲ್ಲಿ ವಸ್ತು ತಲುಪಿಸ್ಬೇಕು, ರೈತರಿಗೆ ಗರಿಷ್ಠ ಬೆಂಬಲವನ್ನು ಕೊಡಬೇಕು, ಸಾಗಾಣಿಕೆ ವೆಚ್ಚವನ್ನ ತಗ್ಗಿಸ್ಬೇಕು. ಸವಾಲುಗಳು ನೂರೆಂಟು. ನಾನು ನಿಮ್ಮಲ್ಲಿ ಒಂದು ಅರಿಕೆ ಮಾಡ್ಕೊಳ್ತಾ ಇದ್ದೀನಿ ಈ ಸಂದರ್ಭದಲ್ಲಿ. ವಾರಕ್ಕೊಮ್ಮೆ ತಾವು ಬೇಡಿಕೆಯನ್ನ ಕ್ರೋಢೀಕರಿಸಿ ಕೊಡಬಹುದೇ ತಮ್ಮನೆದು? ಪ್ರತಿನಿತ್ಯ ಬೇಡಿಕೆಯನ್ನ ಸಲ್ಲಿಸುವುದರ ಬದಲಾಗಿ ವಾರಕ್ಕೊಮ್ಮೆ ಕೊಟ್ರೆ ನಾವು ತಿಂಗಳಲ್ಲಿ ನಾಲ್ಕು ತಪ್ಪಿದ್ರೆ ಐದು ಬಾರಿ ವಸ್ತುವನ್ನ ತಮಗೆ ತಲುಪಿಸಬಹುದು. ಸಾಗಾಣಿಕೆ ವೆಚ್ಚ ತಿಂಗಳಲ್ಲಿ ಮೂವತ್ತು ದಿನದಿಂದ ಐದು ದಿನ ಕೇಳಿದ್ರೆ ಅಷ್ಟರ ಮಟ್ಟಿಗೆ ಉಳಿತಾಯ ಆಗುತ್ತೆ. ಮತ್ತೆ ಐ ವಾರಕ್ಕೊಮ್ಮೆ ಬೇಡಿಕೆ ಸಲ್ಲಿಸೋದ್ರಿಂದ ಹೆಚ್ಚು ಪ್ರಮಾಣದ ವಸ್ತುವನ್ನ ನಾವು ಒಂದು ದಿನದ ಸಾಗಾಣಿಕೆಯಲ್ಲಿ ಕಳಿಸಬಹುದು. ಆ ವಾಹನ ಓಡಾಡಿದ್ದಕ್ಕೂ ಸಾರ್ಥಕ ಆಗುತ್ತೆ. ಈ ದೃಷ್ಟಿಯಿಂದ ತಮ್ಮ ಸಹಕಾರ ಬೇಕು. ಜೊತೆಗೆ ನಾವು ಗ್ರಾಹಕರಾಗಿದ್ದೇವೆ, ನಮ್ಮ ಮನೆಯ ಸುತ್ತಮುತ್ತಲಿನವರು ಗ್ರಾಹಕರಾಗಿದ್ದಾರೆಯೇ? ನನ್ನ ಅಕ್ಕ ತಂಗಿ ಗ್ರಾಹಕರಾಗಿದ್ದಾರೆಯೇ? ನನ್ನ ಸ್ನೇಹಿತರು ಗ್ರಾಹಕರಾಗಿದ್ದಾರೆಯೇ? ಇವುಗಳನ್ನು ಕೂಡ ತಾವು ನಮ್ಮ ಸಂಸ್ಥೆಯ ಪರವಾಗಿ ಯೋಚಿಸಬೇಕಾದ ಸಂಗತಿಗಳು. ಬೆಳೀಬಹುದು, ಬಳಸೋರು ಸೃಷ್ಟಿ ಮಾಡೋದು ಬಹಳ ಕಷ್ಟ ಇದೆ. ನಮಗೆ ಬೇಡ ಅನ್ನೋ ಒಂದು ಮನಸ್ಥಿತಿಗೆ ರೈತರು ಬರ್ತಾ ಇದ್ದಾರೆ. ಕೊಳ್ಳುವವರೇ ಇಲ್ಲ ಇಲ್ಲದೆ ಬೆಳೆದೇನು ಪ್ರಯೋಜನ ಅನ್ನೋ ಪ್ರಶ್ನೆಗೆ ಅನೇಕ ಸಲ ಉತ್ತರ ಕೊಡಕ್ಕಾಗಲ್ಲ. ನಿಮ್ ಸಹಕಾರ ಬೇಕು. ಊಟದ ಬಟ್ಲು ಅಮೃತ ಆಗಿ ಅಮೃತ ಮಾಡ್ಬೇಕು ಅಂತ ಸಂಕಲ್ಪ ಮಾಡ್ತಾ ಇರ್ತಕ್ಕಂಥ ಸಂಸ್ಥೆ ಸಂಸ್ಥೆಯ ಸದಸ್ಯರು ನಾವು. ಹಣ ಇದೆ ಬೆಂಗಳೂರಿನಲ್ಲಿ, ಒಳ್ಳೆಯ ಗುಣಮಟ್ಟದ ವಸ್ತುಗಳಿಲ್ಲ, ಪ್ರಾಮಾಣಿಕವಾಗಿ ಕೊಡುವಂತ ಸಂಘಟನೆ ಜೊತೆಗಿಲ್ಲ. ಈ ದೃಷ್ಟಿಯಿಂದ Subhiksha Organic Farmers Multi State Cooperative Society ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದೆ. ಕರೋನಾದ ಸಂದರ್ಭದಲ್ಲಿ ತಮ್ಮ ನಮ್ಮೆಲ್ಲರ ಜೀವದ ತೊರೆದು ತಮ್ಮ ಮನೆ ಬಾಗಿಲಿಗೆ ವಸ್ತು ತಲುಪಿಸತಕ್ಕಂಥ ಸಂಘಟನೆ ನಮ್ದು. ಇವತ್ತು ಬೆಂಗಳೂರಿನಲ್ಲಿ ಎಪ್ಪತ್ತಾರು ವಸ್ತುಗಳನ್ನ ಪ್ರತಿನಿತ್ಯ ಪೂರೈಕೆ ಮಾಡ್ತಾ ಇರ್ತಕ್ಕಂಥ ನೂರಕ್ಕೆ ನೂರು ಪಾರದರ್ಶಕ ವ್ಯವಸ್ಥೆಯಲ್ಲಿ ರೈತರನ್ನ ಅತಿ ಹೆಚ್ಚು ಹಣವನ್ನ ರೈತರಿಗೆ ತಲುಪಿಸ್ತಾ.